ಅನುದಿನದ ಪರಲೋಕ ಮನ್ನಾ, ಡಿಸೆಂಬರ್ 5. ಯೆಹೋವನನ್ನು ಸೇವಿಸುವುದು ನಿಮಗೆ ಸರಿ ಕಾಣದಿದ್ದರೆ ಯಾರನ್ನು ಸೇವಿಸಬೇಕೆಂದಿದ್ದೀರಿ? ಈ ಹೊತ್ತೇ ಆರಿಸಿಕೊಳ್ಳಿರಿ. ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಅಂದನು. ಯೆಹೋಶುವನ ಪುಸ್ತಕ 24ನೇ ಅಧ್ಯಾಯ 15ನೇ ವಚನ. ಇತರರು ತಮ್ಮ ಇಚ್ಛೆಯಂತೆ ತಮಗೆ ಬೇಕಾದವರನ್ನು ಸೇವಿಸಲಿ. ನಾವಾದರೂ ನಮ್ಮ ಕರ್ತನು ಕೃಪಾಪೂರ್ಣನೆಂಬುದನ್ನು ಸವಿದು ನೋಡಿರುವುದರಿಂದಲೂ ಆತನ ವಾಕ್ಯದ ಮೂಲಕ ಆತನನ್ನು ತಿಳಿದಿರುವುದರಿಂದಲೂ ಆತನ ಅನುಗ್ರಹ, ಪರಾಮರಿಕೆ ಮತ್ತು ಆತನ ಆತ್ಮದ ಪ್ರಭಾವದಿಂದ ನಮ್ಮ ನೂತನ ಜೀವಿತದಲ್ಲಿ ಶಕ್ತಿಯನ್ನು ಪಡೆದಿರುವುದರಿಂದಲೂ ನಾವು ಬೇರೇನೂ ಮಾಡದೆ ನಮ್ಮ ದೇವರನ್ನು ಹೃದಯಪೂರ್ವಕವಾಗಿಯೂ ದೃಢ ವಿಶ್ವಾಸದಿಂದಲೂ ಸೇವಿಸುತ್ತೇವೆ ಮತ್ತು ಆತನಿಗೆ ಭಯಭಕ್ತಿಯನ್ನು ತೋರಿಸುತ್ತಾ ಆತನನ್ನು ಸಂಪೂರ್ಣವಾಗಿ ನಂಬಬೇಕು. ನಾವು ಆತನಲ್ಲಿ ಸಂಶಯವಿಲ್ಲದ ಆತ್ಮವಿಶ್ವಾಸವಿಟ್ಟಿರುವುದರಿಂದ ಆತನು ನಮಗೆ ತೋರಿಸುವ ಮಾರ್ಗದಲ್ಲಿ ಸಂತೋಷದಿಂದ ನಡೆಯುತ್ತೇವೆ. ಯಾಕೆಂದರೆ ಆತನು ನಮ್ಮನ್ನು ಕೈ ಹಿಡಿದು ನಡೆಸುವವನಾಗಿದ್ದಾನೆ. ಹೀಗೆ ನಾವು ನಮ್ಮ ಪ್ರಾಮಾಣಿಕವಾದ ಕುರುಬನನ್ನು ಹಿಂಬಾಲಿಸುವುದರಿಂದ ಕೊನೆಯಲ್ಲಿ ದೇವರ ರಾಜ್ಯದ ಅಂಕಿತದಲ್ಲಿರುತ್ತೇವೆ. ಈ ಎಲ್ಲ ವಾಗ್ದಾನಗಳಿಂದ ಪುಳಕಿತರಾಗಿ ಸಂತೋಷ, ನೆಮ್ಮದಿ ಹಾಗೂ ಹೃದಯವನ್ನು ತುಂಬುವ ಆಶೀರ್ವಾದದಿಂದ ನಾವು ಯಾತ್ರಾರ್ಥಿಗಳಾಗಿ ದೇವರ ರಾಜ್ಯವನ್ನು ಸೇರುತ್ತೇವೆ. Reprint number 2873.
ಈ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಮ್ಮ ಕೈಯಲ್ಲಿ ಡೈಲಿ ಹೆವನ್ಲಿ ಮನ್ನಾ ಅನ್ನೋ ಒಂದು ಬರಹವಿದೆ. ಇದು ಒಂದು ವ್ಯಕ್ತಿಯ ಆಧ್ಯಾತ್ಮಿಕ ಪಯಣದ ನಕ್ಷೆಯಂತಿದೆ. ಇದರ ಕೇಂದ್ರಬಿಂದು ಜೋಶುವಾ ಅವರ ಒಂದು ಮಾತು. ನೀವು ಯಾರನ್ನು ಸೇವಿಸುವಿರಿ ಎಂಬುದನ್ನು ಈ ದಿನ ಆರಿಸಿಕೊಳ್ಳಿ. ನಾನಂತೂ ನನ್ನ ಮನೆಯವರ ಜೊತೆ ಕರ್ತನನ್ನೇ ಸೇವಿಸುವೆನು. ಈ ಒಂದು ಆಯ್ಕೆ, ಆ ಒಂದು ನಿರ್ಧಾರ ಇಡೀ ಜೀವನದ ಅನುಭವವನ್ನು ಹೇಗೆ ರೂಪಿಸುತ್ತೆ ಅನ್ನೋದನ್ನ ಆಳವಾಗಿ ನೋಡೋಣ.
ಹಾಗಾದ್ರೆ ಈ ಪಯಣ ಎಲ್ಲಿಂದ ಶುರುವಾಗತ್ತೆ? ಅಂದ್ರೆ ಮೊದಲ ಹೆಜ್ಜೆ ಯಾವುದು? ಈ ಪಠ್ಯದ ಪ್ರಕಾರ ಎಲ್ಲವೂ ಒಂದು ಆಯ್ಕೆಯಿಂದ ಶುರುವಾಗುತ್ತೆ. ಇದು ಸುಮ್ಮನೆ ನಮ್ಮ ಹಿರಿಯರು ಮಾಡ್ತಿದ್ರು ಅಂತ ಮಾಡುವ ಕೆಲಸವಲ್ಲ. ಬದಲಿಗೆ ಪ್ರಜ್ಞಾಪೂರ್ವಕವಾಗಿ ಅರಿತುಕೊಂಡು ತೆಗೆದುಕೊಳ್ಳುವ ನಿರ್ಧಾರ.
ಹೌದು, ಮತ್ತು ಆ ನಿರ್ಧಾರಕ್ಕೆ ಕಾರಣ ಏನು ಅನ್ನೋದು ಅದು ಇಲ್ಲಿ ಬಹಳ ಮುಖ್ಯ. ಯಾಕೆ ಆ ಆಯ್ಕೆ ಮಾಡ್ಬೇಕು? ಪಠ್ಯದಲ್ಲಿ ಒಂದು ಅದ್ಭುತವಾದ ಸಾಲಿದೆ, ಕರ್ತನು ದಯಾಪರನೆಂದು ರುಚಿ ನೋಡಿದ್ದೇವೆ.
ರುಚಿ ನೋಡಿದ್ದೇವೆ.
ಓ, ರುಚಿ ನೋಡಿದ್ದೇವೆ ಅನ್ನೋ ಪದ ಇದೆಯಲ್ಲ, ಅದು ತುಂಬಾ ಶಕ್ತಿಯುತ. ಇದು ಪುಸ್ತಕದಲ್ಲಿ ಓದಿ ತಿಳಿದ ಜ್ಞಾನವಲ್ಲ ಅಥವಾ ಯಾರೋ ಹೇಳಿದ್ದನ್ನು ಕೇಳಿದ್ದಲ್ಲ. ಇದು ಸ್ವಂತ ಅನುಭವಿಸಿದ ಒಂದು ಸತ್ಯ. ಆ ರುಚಿ ನೋಡಿದ ಮೇಲೆಯೇ ನಿಜವಾದ ಆಯ್ಕೆ ಸಾಧ್ಯವಾಗುವುದು. ಇದು ನಂಬಿಕೆಯನ್ನು ಒಂದು ವೈಯಕ್ತಿಕ ಅನುಭವದ ಮಟ್ಟಕ್ಕೆ ತಂದು ನಿಲ್ಲಿಸುತ್ತದೆ.
ಓ, ಸರಿ. ಅಂದ್ರೆ ಒಮ್ಮೆ ಒಬ್ಬ ವ್ಯಕ್ತಿ ಈ ಅನುಭವದಿಂದ ಪ್ರೇರೇರಿತನಾಗಿ ಆಯ್ಕೆಯನ್ನು ಮಾಡಿದರೆ ಮುಂದೆ ಏನಾಗ್ತದೆ? ಇದು ಅವರ ಜೀವನವನ್ನು ಹೇಗೆ ಬದಲಾಯಿಸುತ್ತೆ? ಸುಮ್ನೆ ಒಂದು ನಿರ್ಧಾರ ಮಾಡಿದರೆ ಸಾಕಾ?
ಇಲ್ಲ ಇಲ್ಲ, ಅದಕ್ಕಿಂತ ಹೆಚ್ಚಿದೆ. ಆ ನಿರ್ಧಾರ ಇದೆಯಲ್ಲ, ಅದು ಒಂದು ಶ್ರದ್ಧಾಪೂರ್ವಕ ಗೌರವಕ್ಕೆ ದಾರಿ ಮಾಡಿಕೊಡ್ತದೆ. ಆ ಗೌರವದಿಂದ ಸಂಪೂರ್ಣ ನಂಬಿಕೆ ಹುಟ್ಟುತ್ತದೆ.
ನಂಬಿಕೆ.
ಮತ್ತು ಆ ನಂಬಿಕೆಯೂ ಸುಮ್ನೆ ಕೂರೋದಿಲ್ಲ, ಅದು ಕ್ರಿಯೆಗಿಳಿಯುತ್ತದೆ. ಪಠ್ಯದಲ್ಲಿ ಹೇಳುವ ಹಾಗೆ ಆತನು ನಮಗಾಗಿ ಗುರುತಿಸುವ ಯಾವುದೇ ದಾರಿಯಲ್ಲಿ ನಾವು ಸಂತೋಷದಿಂದ ನಡೆಯುತ್ತೇವೆ.
ಅಂದ್ರೆ ಮಾರ್ಗದರ್ಶಕನ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟ ಮೇಲೆ.
ನಿಖರವಾಗಿ. ಆತ ತೋರಿಸಿದ ದಾರಿಯಲ್ಲಿ ನಡೆಯುವುದು ಸಹಜವಾಗುತ್ತದೆ. ಪರಿಸ್ಥಿತಿ ಹೇಗೇ ಇರಲಿ, ಕಷ್ಟವಿರಲಿ ಸುಖವಿರಲಿ, ಆ ದಾರಿಯನ್ನು ಒಪ್ಪಿಕೊಳ್ಳುವ ಮನಸ್ಸು ಬರುತ್ತದೆ.
ಈ ದೃಷ್ಟಿಕೋನ ಅರ್ಥವಾಗ್ತದೆ. ಆದರೆ ಎಲ್ಲವನ್ನೂ ಮಾರ್ಗದರ್ಶಕನಿಗೆ ಬಿಟ್ಟು ಬಿಡುವುದು ಒಂದು ರೀತಿಯಲ್ಲಿ ವೈಯಕ್ತಿಕ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವ ಹಾಗೆ ಆಗುದಿಲ್ವೇ? ನಾನು ಏನ್ ಮಾಡ್ಲಿ, ಎಲ್ಲವೂ ಅವನ ಇಚ್ಛೆ ಎಂದು ಸುಮ್ಮನಾಗುವ ಅಪಾಯವಿಲ್ವೇ?
ಒಳ್ಳೆ ಪ್ರಶ್ನೆ. ಇದು ನಿಷ್ಕ್ರಿಯತೆಯ ಬಗ್ಗೆ ಅಲ್ಲ, ಖಂಡಿತ ಅಲ್ಲ. ಇದು ಸಕ್ರಿಯ ನಂಬಿಕೆಯ ಬಗ್ಗೆ. ಇದನ್ನೊಂದು ಹೇಗೆ ಹೇಳೋದು, ಒಂದು ಟ್ರೆಕ್ಕಿಂಗ್ಗೆ ಹೋಲಿಸಬಹುದು.
ಓ, ಟ್ರೆಕ್ಕಿಂಗ್.
ಹೌದು. ನಿಮ್ಗೆ ಗೈಡ್ ಮೇಲೆ ಸಂಪೂರ್ಣ ನಂಬಿಕೆ ಇದ್ರೆ ದಾರಿ ಕಡಿದಾಗಿದ್ರೂ ದಾರಿಯಲ್ಲಿ ಬರುವ ಸವಾಲುಗಳನ್ನು ಎದುರಿಸ್ತಾ ನೀವು ಸುತ್ತಲಿನ ಸೌಂದರ್ಯವನ್ನು ಆನಂದಿಸ್ತೀರಿ ಅಲ್ವಾ?
ಹೌದು, ನಿಜ.
ಪ್ರತಿ ಹೆಜ್ಜೆಯಲ್ಲೂ ಒಂದು ಖುಷಿ ಇರ್ತದೆ. ಯಾವಾಗ ಬೆಟ್ಟದ ತುದಿ ತಲುಪ್ತೇವೆ ಅನ್ನೋ ಚಿಂತೆಯ ಬದಲು ಆ ಪ್ರಯಾಣವೇ ಒಂದು ಅನುಭವವಾಗುತ್ತದೆ. ಅದೇ ರೀತಿ ಇಲ್ಲಿಯೂ ಕೂಡ ಭರವಸೆಯಿಂದ ದಾರಿಯಲ್ಲಿ ನಡೆಯುವುದೇ ಮುಖ್ಯವಾಗುತ್ತದೆ.
ನೀವು ಪ್ರಯಾಣ ಅಂದಾಗ ಒಂದು ವಿಷಯ ನೆನ್ಪಾಯ್ತು. ಪಠ್ಯದಲ್ಲಿ ನಮ್ಮ ಯಾತ್ರೆಯ ಮನೆಯಲ್ಲಿ ಅಂತ ಒಂದು ಪದ ಬಳಸಿದ್ದಾರೆ. ಒಂದು ನಿಮಿಷ, ನಮ್ಮ ಯಾತ್ರೆಯ ಮನೆಯಲ್ಲಿ ಅಂದ್ರೆ ಏನು? ಇದು ಸ್ವರ್ಗದ ಬಗ್ಗೆನಾ ಅಥವಾ ನಾವು ಬದುಕುತ್ತಿರುವ ಈ ಜೀವನದ ಬಗ್ಗೆನೇ ಹೇಳ್ತಿದೀಯಾ?
ಖಂಡಿತ. ಅದೇ ಈ ಪಠ್ಯದ ಸೌಂದರ್ಯ. ಅಂತಿಮ ಗುರಿ ಸ್ವರ್ಗದ ಮಂದೆ ಅಥವಾ ಮೋಕ್ಷ ಇರಬಹುದು. ಆದ್ರೆ ಪಠ್ಯವು ಹೆಚ್ಚು ಒತ್ತು ನೀಡುವುದು ಹೃದಯದ ಸಂತೋಷ, ಶಾಂತಿ ಮತ್ತು ಆಶೀರ್ವಾದಕ್ಕೆ.
ಅದೂ ಕೂಡ ನಮ್ಮ ಯಾತ್ರೆಯ ಮನೆಯಲ್ಲಿ, ಅಂದ್ರೆ ನಾವು ಈಗ ಬದುಕುತ್ತಿರುವ ಜೀವನದಲ್ಲಿ.
ಅಂದ್ರೆ ಇದು ಕೇವಲ ಭವಿಷ್ಯದ ಬಹುಮಾನಕ್ಕಾಗಿ ಕಾಯುವುದಲ್ಲ.
ಅಲ್ಲವೇ ಅಲ್ಲ. ಬದಲಿಗೆ ಇವತ್ತೇ, ಈ ಕ್ಷಣದಲ್ಲೇ ಒಂದು ರೀತಿಯ ನೆಮ್ಮದಿಯನ್ನು ಕಂಡುಕೊಳ್ಳುವುದು.
ಹಾಗಾದ್ರೆ ನಾವಿಲ್ಲಿ ನೋಡುತ್ತಿರುವುದು ಒಂದು ಸುಂದರವಾದ ಚಕ್ರ. ಅನುಭವದಿಂದ ಆಯ್ಕೆ, ಆಯ್ಕೆಯಿಂದ ನಂಬಿಕೆ, ನಂಬಿಕೆಯಿಂದ ಕ್ರಿಯೆ ಮತ್ತು ಆ ಕ್ರಿಯೆಯಿಂದ ವರ್ತಮಾನದಲ್ಲಿಯೇ ಶಾಂತಿ. ಎಲ್ಲವೂ ಒಂದಕ್ಕೊಂದು ಹೆಣೆದುಕೊಂಡಿದೆ.
ನಿಖರವಾಗಿ. ಇಲ್ಲಿ ಗಮನಿಸಬೇಕಾದ ವಿಷಯವೆಂದ್ರೆ, ಇದು ಕೇವಲ ಒಂದು ಧಾರ್ಮಿಕ ಮಾರ್ಗವಲ್ಲ, ಇದೊಂದು ಮನೋವೈಜ್ಞಾನಿಕ ಮಾದರಿಯಂತೆ ಕಾಣುತ್ತದೆ.
ಮನೋವೈಜ್ಞಾನಿಕ ಮಾದರಿ.
ಹೌದು. ಮೊದಲು ವೈಯಕ್ತಿಕ ಅನುಭವ, ನಂತರ ಬದ್ಧತೆಯ ನಿರ್ಧಾರ ಮತ್ತು ಆ ಬದ್ಧತೆಯಿಂದ ಬರುವ ಮನಃಶಾಂತಿ. ಈ ಸೂತ್ರವನ್ನು ಬೇರೆ ಯಾವುದೇ ದೀರ್ಘಕಾಲೀನ ಗುರಿಗೂ ಅಳವಡಿಸಬಹುದು ಅಲ್ವಾ? ಒಂದು ಕ್ರೀಡೆಯಲ್ಲಿ ಪರಿಣಿತಿ ಸಾಧಿಸುವುದಾಗಿರ್ಲಿ, ಒಂದು ಸಂಬಂಧವನ್ನು ಬೆಳೆಸುವುದಾಗಿರ್ಲಿ, ಈ ಹಂತಗಳು ಅಲ್ಲಿಯೂ ಕಾಣಿಸ್ತವೆ.
ಸಂಕ್ಷಿಪ್ತವಾಗಿ ಹೇಳೋದಾದರೆ, ಈ ಚಿಕ್ಕ ಬರಹವು ಒಂದು ಶಕ್ತಿಯುತ ಜೀವನ ಸೂತ್ರವನ್ನು ಮುಂದಿಡುತ್ತದೆ. ವೈಯಕ್ತಿಕ ಅನುಭವವು ಒಂದು ಪ್ರಜ್ಞಾಪೂರ್ವಕ ಆಯ್ಕೆಗೆ ಕಾರಣವಾಗುತ್ತೆ. ಆ ಆಯ್ಕೆಯು ನಂಬಿಕೆ ಮತ್ತು ಕ್ರಿಯೆಯನ್ನು ಹುಟ್ಟುಹಾಕುತ್ತೆ. ಇದು ಅಂತಿಮವಾಗಿ ಜೀವನದ ಪಯಣದಲ್ಲಿ ಗುರಿಯ ಕಡೆಗೆ ಸಾಗುತ್ತಿರುವಾಗಲೇ ದಾರಿಯುದ್ದಕ್ಕೂ ಶಾಂತಿ ಮತ್ತು ತೃಪ್ತಿಯನ್ನು ನೀಡುತ್ತದೆ.
ಹೌದು. ಮತ್ತು ಇದು ನಮ್ಮೆಲ್ಲರಿಗೂ ಒಂದು ಆಳವಾದ ಪ್ರಶ್ನೆಯನ್ನು ಕೇಳುತ್ತದೆ. ಈ ಪಠ್ಯವು ತೃಪ್ತಿಯನ್ನು ನೇರವಾಗಿ ಒಂದು ಮಾರ್ಗದರ್ಶಿ ಶಕ್ತಿಯ ಮೇಲಿನ ನಂಬಿಕೆಗೆ ಜೋಡಿಸುತ್ತದೆ. ಇದು ನಮ್ಮನ್ನು ಹೀಗೆ ಯೋಚಿಸುವಂತೆ ಮಾಡುತ್ತದೆ. ನಮ್ಮ ಮೂಲಭೂತ ನಂಬಿಕೆಗಳು, ಅವು ಯಾವುದೇ ಇರಲಿ, ಧಾರ್ಮಿಕ, ಲೌಕಿಕ ಅಥವಾ ವೈಯಕ್ತಿಕ, ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ಶಾಂತಿ ಮತ್ತು ಉದ್ದೇಶವನ್ನು ಕಂಡುಕೊಳ್ಳುವ ನಮ್ಮ ಸಾಮರ್ಥ್ಯದ ನಡುವಿನ ಸಂಬಂಧವಾದರೂ ಏನು?